ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಣೇಶನ್ಗೆ ಗರಿಕೆ ಹುಲ್ಲನ್ನ ಇಟ್ಟು ಯಾಕೆ ಪೂಜೆ ಮಾಡ್ತಾರೆ ಎಂಬುದರ ಬಗ್ಗೆ ಒಂದು ಕಥೆಯನ್ನ ವಾಚನ ಮಾಡ್ತಾ ಇದ್ದೇನೆ. ಕತೆ ಹೆಸರು ವಿನಾಯಕ ಮತ್ತು analasura. ಒಂದಿನ ಕೈಲಾಸ ಪರ್ವತದಲ್ಲಿ ನಂದಿ ವಿನಾಯಕನ ಹತ್ರ ಬಂದು, ಸ್ವಾಮಿ, ಇಂದ್ರ ಹಾಗೂ ಎಲ್ಲಾ ದೇವತೆಗಳು ತಮ್ಮನ್ನು ಭೇಟಿ ಮಾಡಲು ಬಂದಿದ್ದಾರೆ ಎಂದು ಹೇಳಿದನು. ವಿನಾಯಕ, ಹಾಗಾದ್ರೆ ಅವರನ್ನು ಒಳಗೆ ಬರ ಹೇಳು ಎಂದನು. ನಂದಿ ಎಲ್ಲರಿಗೂ ಒಳಬರಲು ಹೇಳಿದ. ಎಲ್ರೂ ಗುಂಪಾಗಿ ಬಂದು ವಿನಾಯಕನಿಗೆ ವಂದಿಸಿದರು. ಇಂದ್ರ ವಿನಾಯಕನ ಹತ್ತಿರ ಬಂದು, ಸ್ವಾಮಿ, ನಾವು ತುಂಬಾ ಕಷ್ಟದಲ್ಲಿದ್ದೇವೆ. ಆ ರಾಕ್ಷಸ analasuran ಹಿಂಸೆಯನ್ನು ತಾಳಲು ಅಸಾಧ್ಯವಾಗಿದೆ. ಅವನು ತನ್ನ ಬಾಯಿಯಿಂದ ಬೆಂಕಿಯ ಜ್ವಾಲೆಯನ್ನು ಹೊರಡಿಸುತ್ತಾನೆ. ಅದರ ಶಾಖ ನಮ್ಮನ್ನೆಲ್ಲ ತುಂಬಾ ಸುಡುತ್ತಿದೆ. ಯಾರು ಅವನ ಹತ್ರ ಹೋಗಲು ಆಗುತ್ತಿಲ್ಲ. ಅಕಸ್ಮಾತ್ ಹೋದ್ರೆ ಅವರ ಕತೆ ಮುಗೀತು, ಸುಟ್ಟು ಭಸ್ಮವಾಗುತ್ತಾರೆ. ನೀವು ಅವನಿಂದ ನಮ್ಮನ್ನ ರಕ್ಷಿಸಬೇಕು. ನೀವು ಈಗಾಗಲೇ ಹಲವಾರು ರಾಕ್ಷಸರನ್ನ ಸಂಹರಿಸಿದ್ದೀರಿ. ಈಗ ಆ ಅನಲಾಸುರನನ್ನು ಸಂಹರಿಸಿ ನಮ್ಮನ್ನೆಲ್ಲರನ್ನು ಕಾಪಾಡಬೇಕು ಎಂದು ಕೇಳಿಕೊಂಡನು. ಅದಕ್ಕೆ ವಿನಾಯಕನು, ಭಯಪಡಬೇಡಿ ಇಂದ್ರಾದಿ ದೇವತೆಗಳೇ, ಇನ್ನು ಮುಂದೆ ಆ ಅನಲಾಸುರನ ಚಿಂತೆಯನ್ನು ನನಗ್ ಬಿಡಿ, ಅವನನ್ನು ನಾನ್ ನೋಡ್ಕೊಳ್ತೇನೆ ಎಂದನು. ವಿನಾಯಕನು ಅನಲಾಸುರನ ಜೊತೆ ಯುದ್ಧ ಮಾಡಿ ಅವನನ್ನು ಕೊಲ್ಲಲು ನಿರ್ಧಾರ ಮಾಡಿದನು. ತನ್ನ ದೊಡ್ಡ ಸೈನ್ಯದೊಂದಿಗೆ ಯುದ್ಧ ಮಾಡಲು ಹೊರಟನು. analasura ತನ್ನ ಬಾಯಿಯಿಂದ ಬೆಂಕಿಯನ್ನು ಉಗುಳಿ ತನ್ನ ಮನಸ್ಸಿಗೆ ಬಂದವರನ್ನೆಲ್ಲ ಕೊಲ್ಲುವ ವರ ಪಡೆದಿದ್ದ. ಹಾಗಾಗಿ ಅವನು ವಿನಾಯಕನ ಸೈನ್ಯವನ್ನೆಲ್ಲ ಸುಟ್ಟು ಭಸ್ಮ ಮಾಡ್ದ. ಇದನ್ನು ನೋಡಿದ ವಿನಾಯಕನಿಗೆ ಅತ್ಯಂತ ಕೋಪ ಬಂತು. ಆಗ ವಿನಾಯಕನಿಗೂ ಅನಲಾಸುರನಿಗೂ ಘೋರ ಯುದ್ಧ ನಡೆಯಿತು. ಕೊನೆಗೆ ವಿನಾಯಕ ಅನಲಾಸುರನನ್ನು ತನ್ನ ಸೊಂಡಿಲಿನಿಂದ ಹಿಡಿದು ನುಂಗ್ಬಿಟ್ಟ. ವಿನಾಯಕನ ಹೊಟ್ಟೆಯನ್ನು ಸೇರಿದ analasura ಅಲ್ಲಿಯೂ ಸುಮ್ಮನಿರ್ಲಿಲ್ಲ. ಒಳಗಿನಿಂದಲೇ ಅವನು ವಿನಾಯಕನನ್ನು ಸುಡಲಾರಂಭಿಸಿದ. ವಿನಾಯಕನಿಗೆ ಅದನ್ನು ತಡೆದುಕೊಳ್ಳಲಾಗ್ಲಿಲ್ಲ. ಓ, ಉರಿ ಉರಿ, ನನ್ನನ್ನು ಸುಡ್ತಿದೆ ಎಂದು ಕಿರುಚಿದ. ದೇವತೆಗಳೆಲ್ಲ ಒಟ್ಟಿಗೆ ಸೇರಿದ್ರು. ವಿನಾಯಕನ ಸ್ಥಿತಿ ನೋಡಿ ದೇವತೆಗಳಿಗೆಲ್ಲ ತುಂಬಾ ಗಾಬರಿಗೊಂಡ್ರು.
analasura vinayaka ನನ್ನು ಸುಟ್ಟ ಭಸ್ಮ ಮಾಡುವಂತಿದೆ, ಈಗೇನ್ ಮಾಡೋಣ ಎಂದು ಚಿಂತಿಸತೊಡಗಿದ್ರು. ಇಂದ್ರ vinayaka ನ ಮೇಲೆ ಗಂಗಾಜಲ ಸುರಿಯೋಣ, ಅದು ಬೆಂಕಿಯ ಉರಿಯನ್ನು ಶಾಂತಗೊಳಿಸಬಹುದು ಎಂದ. ಹಾಗೆ ಮಾಡೋಣ ಎಂದು ಎಲ್ಲಾ ದೇವತೆಗಳು vinayaka ನ ಮೇಲೆ ನೀರು ಸುರಿಯುತ್ತಾ ಹೋದ್ರು. ಆದ್ರೆ ಉರಿ ಮಾತ್ರ ಹೆಚ್ಚುತ್ತಲೇ ಹೋಯ್ತು. vinayaka ನ ತಲೆ ಮೇಲೆ ದೊಡ್ಡ ಮಂಜಿನ ಗಡ್ಡೆ ತಂದಿಟ್ರು. ಆದ್ರೂ ಉರಿ ಶಾಂತವಾಗ್ಲಿಲ್ಲ. ಎಲ್ಲ ದೇವತೆಗಳಿಗೆ ಆತಂಕ ಉಂಟಾಯ್ತು. ಎಲ್ರೂ ಸೇರಿ vinayaka ನ ಉರಿಯನ್ನು ತಣ್ಣಗಾಗಿಸಲು ಚಂದ್ರನನ್ನ ಪ್ರಾರ್ಥಿಸಿದ್ರು. ಆದ್ರೆ ಚಂದ್ರನ ಬೆಳದಿಂಗಳೂ ಅಗ್ನಿಯನ್ನು ಶಾಂತಗೊಳಿಸ್ಲಿಲ್ಲ. vinayaka, ಅಯ್ಯೋ, ನಿಮ್ಮ ಯತ್ನಗಳೆಲ್ಲ ನನ್ನ ಉರಿಯನ್ನು ಇನ್ನೂ ಹೆಚ್ಚಿಸ್ತಲೇ ಇದೆ ಎಂದು ಕೂಗಿದ. ಆಗ ಅಲ್ಲಿಗೆ ಒಬ್ಬ ಋಷಿಮುನಿ ಬಂದು ಒಂದು ಹಿಡಿ ಗರಿಕೆ ಹುಲ್ಲನ್ನು ಮಂತ್ರಿಸಿ vinayaka ನ ತಲೆ ಮೇಲೆ ಇಟ್ಟ. ಆಗ vinayaka, ಅಬ್ಬಾ, ಉರಿಯೆಲ್ಲ ಹೋಯ್ತು, analasuran ನನ್ನ ಹೊಟ್ಟೆಯಲ್ಲಿ ಜೀರ್ಣವಾಗಿ ಹೋದ ಎಂದು ಸಂತೋಷದಿಂದ ಹೇಳ್ದ. ಕೇವಲ ಒಂದು ಹಿಡಿ ಗರಿಕೆ ಹುಲ್ಲಿನಿಂದ ತನ್ನ ಉರಿ ಶಾಂತವಾಗಿದ್ದು ನಿಜಕ್ಕೂ ಆಶ್ಚರ್ಯ, ಸಂತೋಷ ಎರಡನ್ನೂ ತಂದಿತ್ತು. ಇಂದಿನಿಂದ ಯಾರು ನನ್ನನ್ನು ಗರಿಕೆ ಹುಲ್ಲಿನಿಂದ ಪೂಜೆ ಮಾಡುತ್ತಾರೋ ಅವರ ಅಪೇಕ್ಷೆಗಳನ್ನೆಲ್ಲ ಈಡೇರಿಸ್ತೇನೆ ಎಂದು ಅಲ್ಲಿದ್ದ ದೇವತೆಗಳಿಗೆ vinayaka ಹೇಳ್ದ. ಅಂದಿನಿಂದ vinayaka ನನ್ನು ಗರಿಕೆ ಹುಲ್ಲಿನಿಂದ ಪೂಜಿಸುವ ಪದ್ಧತಿ ಶುರುವಾಯಿತು.